Shivamogga ನಗರದಲ್ಲಿ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. Rash Driving ಮಾಡೋದು, ಜನರನ್ನ ಹೆದರಿಸೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸುಲಿಗೆ ಮಾಡೋದು, ಎಂಟರಿಂದ ಹತ್ತು ಜನ ಸೇರ್ಕೊಂಡು ಹೆದರಿಸೋ ಪ್ರಕರಣಗಳು ವರದಿಯಾಗ್ತಾ ಇದ್ದಾವೆ. ನಗರದ ನ್ಯೂಮಂಡ್ಲಿಯಲ್ಲಿ ಪೊಲೀಸು ಪೋಲಿ ಪೋಖರಿಗಳ ಹಾವಳಿ ಹೆಚ್ಚಾಗಿದ್ದು ಜೀವನ ನಡೆಸೋದೇ ಕಷ್ಟವಾಗಿದೆ ಎಂದು ಮಹಿಳೆಯೊಬ್ಬರು ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಬೇರೆ ಏರಿಯಾದಿಂದ ನಮ್ಮ ಏರಿಯಾಗೆ ಬಂದು ಹುಡುಗಿಯರನ್ನ ಅವಾಚ್ಯ ಶಬ್ದಗಳಿಂದ ಬೈಯೋದು, ಕಲ್ಲಿನಲ್ಲಿ ಹೊಡೆಯೋದನ್ನ ಮಾಡ್ತಾ ಇರೋದಾಗಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಫಜೀರ್, ಮುಬಾರಕ್, ನಯಾಜ್, ಸಮೀರ್, ಲುಕ್ಮಾನ್ ಮತ್ತು ಹುಸೇನ್ ಎಂಬುವರ ವಿರುದ್ಧ ದೂರು ದಾಖಲಾಗಿದೆ. ನ್ಯೂ ಮಂಡ್ಲಿಯಲ್ಲಿ Rash Driving ಮಾಡಿ ಮಾರಕಾಸ್ತ್ರಗಳನ್ನ ಹಿಡಿದು ಓಡಾಡ್ತಾರೆ ಎಂದು ಮಹಿಳೆಯೋರ್ವರು ಆರೋಪಿಸಿದ್ದಾರೆ. ಆಲ್ಕೋಳ, ವಿನೋಬನಗರ ಸೇರಿದಂತೆ ಹಲವು ಕಡೆ Rash Driving ಮಾಡಿ ಜನರಿಗೆ ಆವಾಜ್ ಹಾಕಿರುವ ಘಟನೆಗಳು ಕೂಡ ನಡೀತಾ ಇವೆ. Shivamogga ನಗರದಲ್ಲಿ ಇತ್ತೀಚೆಗೆ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು, ಮಾರಕಾಸ್ತ್ರಗಳನ್ನ ಹಿಡಿದು ತಿರುಗೋದು, ಜೊತೆಗೆ ಕಲ್ಲನ್ನ ಹೊಡೆಯೋದು, Rash Driving ಮಾಡೋದು ಹೆಚ್ಚಾಗ್ತಾ ಇದೆ ಅಂತ ಮಹಿಳೆಯೋರ್ವರು ದೂರು ಕೊಟ್ಟಿರುವಂತ ಘಟನೆ ನಡೆದಿದೆ. Shivamogga ನಗರದ ನ್ಯೂ ಮಂಡ್ಲಿಯಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ. ಇದರಿಂದ ಜನಸಾಮಾನ್ಯರು ಓಡಾಟ ಮಾಡೋದೇ ಕಷ್ಟವಾಗ್ತಾ ಇದೆ ಅಂತ ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಮಹಿಳೆಯೊಬ್ಬರು ದೂರನ್ನ ದಾಖಲಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಎಂಟು ಜನ ಸೇರ್ಕೊಂಡು ಹೆದರಿಸುವ ಪ್ರಕರಣಗಳು ಮಾಡ್ತಾ ಇದ್ದಾರೆ. ನಗರದ ನ್ಯೂ ಮಂಡ್ಲಿಯಲ್ಲಿ ಪೋಲಿ ಪೋಖರಿಗಳ ಹಾವಳಿ ಹೆಚ್ಚಾಗ್ತಾ ಇದ್ದು ಜೀವನ ನಡೆಸೋದು ಕಷ್ಟವಾಗಿದೆ ಅಂತ ಆ ಮಹಿಳೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಮುಬಾರಕ್, ಫಜೀರ್, ನಯಾಜ್, ಸಮೀರ್, ಲುಕಮಾನ್ ಮತ್ತು ಹುಸೇನ್ ಎಂಬುವರ ವಿರುದ್ಧ ದೂರನ್ನ ದಾಖಲಿಸಲಾಗಿದೆ.